ಭಾಳ ಖುಷಿಯಾಗುತ್ತೆ ಒಂದು ಮಗಳು ಸಿನಿಮಾ ಮಾಡ್ತಿರೋದು ಅದು ಫಸ್ಟ್ ಬಂದು ಪಾಪ ಈ ಥರ ಒಂದು ಕತೆ ಕೇಳಿದೆ ಅಂತ ಕೇಳಿದ್ರಿ ಚೆನ್ನಾಗಿದೆ ಅಂತ ಹೇಳೋದು ಹೆಂಗ್ ಹೆಂಗ್ ಟೀಮು ನಾನು ಇಮಿಡಿಯೇಟಾಗಿ ಕೇಳಿದೆ ಮಂಜಿಪ್ ಬಂದು ಹೇಳಿದ್ರು ತುಂಬ ಡಿಫ್ರೆಂಟಾಗಿತ್ತು ಒಂಥರ ಒಂದು ಕೇಳಿದ ತಕ್ಷಣ ಒಂದು ಇಟ್ ವೆಂಟ್ ಟು ಮೈ ಹಾರ್ಟ್ ಅಂದರೆ ಹೃದಯಕ್ಕೆ ಸೇರಿದ ಯಾಕಂದರೆ ಸಾಕಷ್ಟು ವಿಷಯಗಳಿದೆ ಏನಂದರೆ ಬರೀ ಒಬ್ಬ ಬಂದು ಒಂದು ಹತ್ತು ಫೈಟು ಒಂದು ಒಂದು ಆರು ಡಿಬೇಟ್ ಸಾಂಗು ಒಂದು ಕಬ್ ಸಾಂಗು ಏನೋ ಇಟ್ಕೊಂಡು ಮಾಡ್ಬಿಡ್ಬೋದು ಬಟ್ ಅದಲ್ದನ್ನೇ ಒಂದು ವ್ಯಾಲ್ಯೂ ಇರೋಂಥ ಒಂದು ಸಬ್ಜೆಕ್ಟು ಜನ ಯಾಕೆ ನೋಡಬೇಕು ಅನ್ನೋದಕ್ಕೋಸ್ಕರ ಮಾಡಿದಂಥ ಸಬ್ಜೆಕ್ಟ್ ಅದು ನನಗೆ ಭಾಳ ಇಷ್ಟ ಆಯಿತು ವಂಶಿ ಮಾಡಿದ್ದು ಆ್ಯಂಡ್ ಅವರೇ ಹೀರೋ ಆಗಿ ಮಾಡ್ತೀನಿ ಅಂತ ಹೇಳಿದಾಗ್ಲೂ ಅಸ್ ಕಾನ್ಫಿಡೆಂಟ್ ಯಾಕಂದ್ರೆ ಸ್ವಲ್ಪ ಸ್ವಲ್ಪ ನಾಣಿ ಈ ಥರ ನೋಡಿ ನಾನು ಫಸ್ಟ್ ಬಂದಾಗ ಅದೇ ಹೇಳಿದೆ ಈ ಲುಕ್ಸ್ ಮೋರ್ ಲೈಕ್ ನಾಣಿ ಭಾಳ ಆಯಿತು ಆ್ಯಂಡ್ ವೆರಿ ಪ್ರಾಮಿಸಿಂಗ್ ಟೀಮ್ ಆಮೇಲೆ ಅವ್ರಿಗೆ ಇಡೀ ಸುಧಾರಣಿ ಅವ್ರು ಮಾಡ್ತಾರೆ ದೆನ್ ಅಚ್ಯುತ್ ಅವ್ರು ಮಾಡ್ತಾರೆ ಸುಧಾರಣಿ ಅಚ್ಯುತ್ ಅವರು ಆಮೇಲೆ ಸುರೇಶ್ ಅವರು ವೆಂಕಟೇಶ್ ದೆನ್ ಇನ್ನು ಅವ್ರ ಹೆಸರು ಚಿತ್ಕಲಾ ಮೇಡಮ್ ಅವರು ಶೀತಲ್ ಶೆಟ್ಟಿ ಆನಂದ್ ಆನಂದಿನಾಜಮ್ ಅವರು ರಚನಾ ಎಂತಾರೆ ಸಾರಿ ಹೀರೋಯಿನ್ ಹೆಸ್ ಸರ್ ಸೊ ಇಟ್ ವಾಸ್ ವೆರಿ ಗುಡ್ ಗುಡ್ ಟೀಮ್ ಅಂತ ಅನ್ನಿಸ್ತು ಯಾಕಂದರೆ ಆ್ಯಂಡ್ ಫೋಟೋಗ್ರಾಫರ್ ಅವ್ರ ಬಗ್ಗೆ ಹೇಳಲೇಬೇಕು ಐ ಥಿಂಕ್ ಈ ವಾಸ್ ಅಭಿಲಾಷ್ ಅಂತ ನಿಜ್ವಲ್ ಅವ್ರ ಅಭಿಲಾಷ್ ಅವರ ಅವರ ಅಭಿಲಾಷನ್ ನಿಜವಲ್ ಸಕ್ಸಸ್ ಆಗುತ್ತೆ ಸೊ ವೆರಿ ಪ್ರಾಮಿಸಿಂಗ್ ಕ್ಯಾಮ್ರಾಮನ್ ಅಂತೂ ಚರಣ್ ರಾಜ್ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ ಸೊ ಹೋಲ್ ಟೀಮ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ನಾವು ಪೇರೆಂಟ್ಸ್ ಆದವ್ರು ಯಾತಿಕ್ ಮಾಡ್ತೀವಿ ಒಳ್ಳೆ ಹೆಸರು ಬರಬೇಕು ಒಳ್ಳೆ ಫಿಲ್ಮ್ ಮಾಡಬೇಕು ಆ್ಯಂಡ್ ನಮ್ದು ಏನೇ ಇದ್ರು ನೆಕ್ಸ್ಟ್ ಮಕ್ಕಳಿಗೆ ಮಕ್ಕಳಿಗೆ ಆಗಬೇಕು ಮಕ್ಕಳು ಒಳ್ಳೆ ರೀತಿಲಿ ತಣಿಸ್ಕೊಂಡು ಹೋಗ್ಬೇಕು ಅದು ಬಟ್ ಅವರು ಅವ್ರ ಅಜ್ಜಿ ಹಾಕಿದ್ದ ಲೈನ್ಲೆ ಬರಬೇಕಂತ ಅವಳು ನಿವೀಗ ಆಸೆ ಆಯಿತು ನಮ್ಗೆ ಖುಷಿ ಆಯ್ತು ಯಾಕಂದ್ರೆ ಅವ್ರ ಪಪ್ಪನೂ ಅದೇ ಇದ್ದಾರೆ ಅಂಡ್ ಅಲ್ಟಿಮೇಟ್ಲಿ ಒಳ್ಳೇದಕ್ಕೆ ಯೂಸ್ ಮಾಡಬೇಕು ಒಳ್ಳೆ ಸಿನಿಮಾ ಯಾಕಂದ್ರೆ ಈ ಸಿನಿಮಾ ಮಾಡೋದ್ರೆ ಏನಾಗುತ್ತೆ ಅಂದರೆ ಒಬ್ಬ ಒಳ್ಳೆ ನಿರ್ದೇಶಕ ಬರ್ತಾರೆ ಹೊಸ ಹೀರೋ ಬರ್ತಾರೆ ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗುತ್ತೆ ನಮ್ಮ ಕನ್ನಡದಲ್ಲೂ ಆ ಥರ ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗಬೇಕು ಒಂದು ಹೊಸ ಅಲೆ ಅನ್ನೋದು ನಮ್ಮ ಆಸೆ ಯಾಕಂದ್ರೆ ಬೇರೆ ಭಾಷೆಗಳಲ್ಲೂ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾರೆ ಸಿನಿಮಾನ ನಮ್ಮಲ್ಲೂ ಒಂದು ಹೊಸ ಅಲೆ ಬರಬೇಕಂದ್ರೆ ನನ್ನ ಆಸೆ ಯಾಕಂದರೆ ನೆಕ್ಸ್ಟ್ ಅವರೇ ಕರ್ಕೊಂಡು ಹೋಗೋದಿವ ನೆಕ್ಸ್ಟ್ ಬಾ ನಮ್ಮ ಬಾ ನಮ್ಮ ಭಾಷೆ ನಮ್ಮ ಕಲ್ಚರ್ನ ಒಂದು ದೇ ವಿಲ್ ಲ ಟೇಕ್ ಇಟ್ ಫಾರ್ವರ್ಡ್ ಸೊ ಅದಕ್ಕೆ ನಿಮ್ಮ ನಿಮ್ಗಳ ಒಂದು ಪ್ರೀ ಪ್ರೀತಿ ವಿಶ್ವಾಸ ಬೇಕು ಒಂದು ಎನ್ಕರೇಜ್ಮೆಂಟ್ ಬೇಕು ನಮಗೆ ಭಾಳ ಖುಷಿ ಆಯಿತು ಆಮೇಲೆ ಬಂದು ಓಕೆ ಏನೋ ಒಂದು ಸ್ಮಾಲ್ ಇದ ಮಾಡಬೇಕು ಅಂತ ಇದು ಕೇಳಿದಾಗ ಓಕೆ ವಿಲ್ ಡು ಯಂಗ್ ಸೆಟ್ ಟೀಮ್ ಜೊತೆ ನಮ್ಮ ಹೆಂಗಾಗಿ ತೋರಿಸ್ತೀವಿ ಹೆಂಗೆ ಹೆಂಗೋ ತೋರಿಸ್ಬೇಕಂತಿದ್ದಾರೆ ಸೊ ಅದಕ್ಕೆ ನಾವು ಸ್ವಲ್ಪ ಯಂಗ್ ಆಗ್ಬಿಡೋಣ ಅಂತ ಬಂದು ಆ್ಯಂಡ್ ಎಲ್ಲ ಪಾಪ ನಾವೇ ಮಾಡ್ತೀವಿ ಅಂದರೆ ಓಕೆ ಫೈನ್ ನೋ ಪ್ರಾಬ್ಲಮ್ ಯಾಕಂದರೆ ಏನೋ ಮಕ್ಕಳು ಒಂದು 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 ವಿಷನ್ ಇರುತ್ತೆ ಹೆಂಗೆ ತೋರಿಸ್ಬೇಕು ಅನ್ನೋದೊಂದು ವಿಷನ್ ಇರುತ್ತೆ ಆ್ಯಂಡ್ ಸೆಟ್ಗೆ ಹೋದಾಗ ನಿಜ ಅಲ್ಲಿ ನಾ ಬೇರೆ ಬೇರೆ ಟೈಮ್ ಯಾವತ್ತೂ ಹೋಗಿಲ್ಲ ಒಂದು ಎರಡು ಸತಿ ಶೂಟಿಂಗ್ ಹೋಗಿದ್ದೀನಿ ಅಷ್ಟೇ ಅಂದರೆ ಯಾಕೆ ಮಾಡ್ತಾರೆ ಯಾಕೆ ಮಾಡ ಯಾಕೆ ಇದು ಬೇಕಾ ಅನ್ನೋ ಯಾವತ್ತೂ ನಾ ಕೇಳಿದ್ದಿಲ್ಲ ಯಾಕಂದರೆ ಸಿನಿಮಾಗೆ ಏನು ಅದು ಮಾಡಬೇಕು ಯಾಕಂದ್ರೆ ನಾವೇ ಒಂದೊಂದು ಸರ್ತಿ ಆರ್ಕೆ ಮಾಡ್ತೀವಿ ಏನೇ ಇಷ್ಟು ಕಂಜೂಸ್ ಆಗಿರುತ್ತೆ ಅಂದರೆ ನಾವೇ ಕೇಳಿ ಆಡಿಕೆ ಮಾಡ್ತಾಯಿರ್ತೀವಿ ನಮ್ಮನ್ನು ನೋಡಿ ಆಡಿಕೆ ಮಾಡಬಾರ್ದಿನ್ನೊಬ್ಬರು ಅವಾಗ ನೀವು ಏನು ಸರ್ ಕಿತ್ತಾಕುದೀನಿ ಅಂತ ಕೇಳ್ತಾರೆ ಇದೇ ಸರ್ ಇದೇ ಕಿತ್ತಾಕಿದ್ವಿ ನೋಡಿ ಸರ್ ಅಂತ ಹೇಳ್ಬೋದಲ್ಲ ಸೊ ನಮಗೆ ಅದೊಂದು ಇದು ಪಿಕ್ಚರ್ ಹೆಂಗೆ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ ಬಟ್ ಪ್ರೈಮರಿ ನಾವು ಏನು ಮಾಡಬೇಕು ಸಿನಿಮಾಗೆ ಅದು ಮಾಡಬೇಕು ಓಪನಿಂಗ್ ಇದ್ದ ತಕ್ಷಣ ನಾವು ಮೂವತ್ತು ಕೋಟಿ ಕಲೆಕ್ಟ್ ಮಾಡಿಬಿಡ್ತೀವಿ ಐವತ್ತು ಕೋಟಿ ನೋ ಅದ್ರ ಬಗ್ಗೆ ಇಲ್ಲ ಒಳ್ಳೆ ಸಿನಿಮಾ ಜನಗಳು ಮುಟ್ಟಿದ್ರೆ ಅವ್ರು ಹೃದಯ ಮುಟ್ಟಿದ್ರೆ ಸಾಕು ದುಡ್ಡು ತಾನಾಗಲೇ ಬರುತ್ತೆ ದುಡ್ಡುಗೋಸ್ಕರ ಸಿನಿಮಾ ಮಾಡೋದಲ್ಲ ಒಂದು ಒಳ್ಳೆ ಸಿನಿಮಾ ಆಗಬೇಕು ಜನಗಳಿಗೆ ಮುಟ್ಟಬೇಕು ಅನ್ನೋದೇ ನಮ್ಮ ಆಸೆ ಆದರೂ ನಿಜವ್ ನಾನು ತುಂಬ ಹೆಮ್ಮೆ ಪಡ್ತೀನಿ ನನ್ನ ಮಗಳು ಅಷ್ಟೊಂದು ಒಳ್ಳೆ ಸಬ್ಜೆಕ್ಟ್ನ ಆಯ್ಕೆ ಇಲ್ಲ ಯಾವ ಸಬ್ಜೆಕ್ಟ್ ಬೇಕಾದ್ರೆ ಆಯ್ಕೆ ಮಾಡ್ಬೋದು ಇಲ್ಲ ಅವ್ರ ಪಪ್ಪನೇ ಹಾಕೊಂಡು ಮಾಡ್ಬೋದು ಸಿನಿಮಾನ ಪಾಪ ಒಂದು ಡೇಟ್ ಕೊಡೋ ಪಪ್ಪ ಅಂದರೆ ಆಯ್ತು ಮಾಡ್ಬೋದು ಬಟ್ ಹೊಸಬ್ರು ಮಾಡಬೇಕು ಹೊಸ ಇದು ಬರ್ಬೇಕು ಅನ್ನೋದನ್ನ ಅದು ಯಾವಾಗಲೂ ಒಳ್ಳೇದು ಶ್ರೀಮತು ಇನ್ನೂ ಬರ್ತಾಯಿರುತ್ತೆ ಸಿನಿಮಾ ಹೇಳಿದ್ರೆ ಡೋಂಟ್ ಬಾದ್ರ್ ಮಾಡಿ ಇರಿ ಎಷ್ಟೆಷ್ಟು ಒಳ್ಳೆ ಸಿನಿಮಾ ಬರುತ್ತೆ ಮಾಡು ಎಲ್ಲಿವರೆಗೂ ದೇವ್ರ ಶಕ್ತಿ ಕೊಡ್ತಾನೆ ಅಲ್ಲಿವ್ರಿಗೂ ಮಾಡ್ತಾಯಿರೋ ನಾವು ಅಂತ ಅಂಡ್ ಗೀತಾ ಪಿಕ್ಚರ್ಸ್ ಆಲ್ರೆಡಿ ಪ್ರೊಡ್ಯೂಸ್ ಮಾಡ್ತೇವೆ ಇವಾಗ ನಮ್ಮದು ಎರಡು ಪಿಕ್ಚರ್ ಆಯಿತು ಆಮೇಲೆ ನೆಕ್ಸ್ಟ್ ಏ ಫಾರ್ ಆನಂದ್ ಅಂತ ಒಂದು ಬರ್ತಿದೆ ನೆಕ್ಸ್ಟು ಪೂರ್ಣಿಮನ್ ಮಗ ಧಿರೇನ್ ಅವನಿಗೊಂದು ಒಂದು ಫಿಲ್ಮ್ ಆಡ್ತಾ ಇದ್ವಿ ಸಂದೀಪ್ ಅಂತ ಡೈರೆಕ್ಟ್ರು ಶಾಖಾರಿ ಇದು ಆ ಡೈರೆಕ್ಟ್ರು ತುಂಬ ಖುಷಿ ಆಯಿತು ಸೊ ಆ ಥರ ಒಳ್ಳೊಳ್ಳೆ ಸಿನಿಮಾ ಸಿನಿಮಾಗಳು ಬರ್ತಾ ಇರುತ್ತೆ ಆ್ಯಂಡ್ ಇಡೀ ಟೀಮ್ಗೆ ನಾನು ವಿಷ್ಣು ನಮಗಿಂತ ಹೆಚ್ಚು ನಿಮ್ಮ ವಿಶ್ವಸ್ಬೇಕು ಅಭಿಮಾನಿಗಳು ವಿಶ್ವಸ್ಬೇಕು ಆಮೇಲೆ ಇದು ಇದು ಬಂದ್ಬಿಟ್ಟು ಆಡಿಯೋ ರೈಟ್ಸ್ ಬಂದ್ಬಿಟ್ಟು ಆನಂದ್ ಹೊಡೆಯೋದು ಅವರು ಐ ಥಿಂಕ್ ಶ್ಯಾಮ್ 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 ಬಂದಿಲ್ಲ ವಿಷ್ಣು ಅವ್ರು ಬಂದಿದ್ದಾರೆ ಅವ್ರು ವಿಷ್ಣುವು ಯಾವಾಗಲೂ ಬರ್ತಾಯಿರ್ತಾರೆ ಯಾಕಂದರೆ ಪ್ರಾಣ ತಿನ್ನೋಕಂತ ಬರ್ತಾಯಿರ್ತಾರೆ ಅದು ನಾವು ಅವಾಗ ಅವಾಗ ಆ ಸಂಬಂಧಿಗಳು ಇಟ್ಕೊಂಡಿರ್ತೀವಿ ಆ್ಯಂಡ್ ಟೂ ಸಾಂಗ್ಸ್ ಬೇರೆ ಬಂದಿದ್ದು ತುಂಬ ಚೆನ್ನಾಗಿದೆ ಆ್ಯಂಡ್ ಇವತ್ತು ಟ್ರೈಲರ್ ನೋಡಿದಾಗ ಭಾಳ ಖುಷಿ ಆಯಿತು ಐ ಥಿಂಕ್ ಎವ್ರಿ ಬಡಿ ವಿಲ್ ಲೈಕ್ ದ ಫಿಲ್ಮ್ ಅಂತ ನಾನು ಭಾವಿಸ್ತೀನಿ ಅದು ಅಪ್ಪಾಜಿ ಹುಡ್ತ ಹುಡ್ತದಕ್ಕೆ ಬಂದಿರೋ ಬರ್ತಾ ಇರೋದು ಇದು ಒಂದು ಅಪ್ಪಾಜಿಗೆ ಕಾಣಿಕೆನ ಇಲ್ಲ ಜನಗಳಿಗೆ ಕಾಣಿಕೆನ ಅದು ಪ್ರೇಮದ ಕಾಣಿಕೆ ಆಗಲಿ ಅಂತ ನಾನು ಬಯಸ್ತೀನಿ ಥ್ಯಾಂಕ್ ಯು